ತಂಬಾಕ್ನ ಯಾವ್ರಿಂದ ಬಂದಿರ ಅಜ್ಜ?
ನಾವು ರೀ ಸಂಕೇಶ್ವರದಿಂದ ಬಂದೇವ್ರಿ.
ಸಂಕೇಶ್ವರದಿಂದ. ಏನ್ ರೈತರ ಹಿಂಗ್ ತೊಗೊಂಬಂದ್ ಮಾರ್ತೀರ ನೀವು?
ನಾವ ತೊಗೊಂಡು ಮಾರೋದು ಕೊಡೋದು ಮಾಡ್ತಾವ್ರಿ.
ಹೌದ್ರಿ. ಏನ್ ರೇಟ್ ಹೇಳ್ತೀರ ಅಜ್ಜ ಇವಕ್ಕ?
ಇವಕ್ಕೂ 1.10 ಹೇಳಿತ್ರಿ.
1.10.
ಹಾ.
ಎಷ್ಟ್ ಬಂದ್ರ ಬಿಡ್ತೀರ ಅಜ್ಜ?
ನಾವು 90 ಬಂದ್ರ ಬಿಡ್ತಾವ ನೋಡ್ರಿ.
ವಾರ ಬರ್ತೀರ ಅಜ್ಜ?
ನಾವ್ ವಾರ ಬರ್ತೇವ್ರಿ.
ಎಷ್ಟಲ್ಲಿ ಅಜ್ಜ ಇದ?
ನಾವ್ ಬ್ಯಾರೆ ಬ್ಯಾರೆ ಸಂತೆ ಮಾಡ್ತೇವ.
ನೀವು ದಲಾಲಿ ತಗೊಂಬರುದು ಮಾರುದು ಎಲ್ಲಿ ಸಂತೆ ಬರ್ತದೆ ಎಲ್ಲಾ ಕಡೆ.
ಹಾ. ಸಂಕೇಶ್ವರ ಮಾಡ್ತೇವು, ಕಿತ್ತೂರು ಮಾಡ್ತೇವು, ಬಾಗೇವಾಡಿ ಮಾಡ್ತೇವು, yaragatti ಮಾಡ್ತೇವು.
ಹಾ. ಎಷ್ಟಲ್ಲಿ ಅಜ್ಜ ಇದ?
ಅವು ಹಲವು ಕಡೆಯಲ್ಲಿ ಅದಾವ್ರಿ.
ಕಡೆ ಎಲ್ಲಿ ಅಜ್ಜ?
ಹಾ.
ಫೋನ್ ನಂಬರ್ ಹೇಳ್ತೀರ ಅಜ್ಜ?
ನಾ ಫೋನ್ ನಂಬರ್ ನಮ್ಮ ಪಾಪ ನಮ್ಗೆ ಹೇಳಕ್ ಬರಲ್ರಿ.
990161 5875.
61 5875. ವಾರ ಬರ್ತೀರಲ್ಲ ಏನ?
ಹಾಂ, ವಾರ ಬರ್ತದೆ.
65 ರೀ.
65. ಯಾವ್ರಿಂದ ಬಂದಿ ಅಜ್ಜ?
ನಾ ಸಂಕೇಶ್ವರ.
ಸಂಕೇಶ್ವರಿಂದ.
ಹಾಂ.
ಎಷ್ಟು ಜೋಡಿ ತೊಗೊಂಬಂದಿರಿ ನೀವ?
ಒಂದು ಐದು ಆರು ಐದು ಅದಾವ.
ನಿಮ್ಮನ್ನ ಯಾರೇನ ತೊಗೊಂಬರ್ತೀರಿ ಹಿಂಗ?
ಏ ನಾವು ತೊಂಬಂದ್ ಮಾತಿದ್ರಿ.
ಹಾ ರೀ. ವಾರ ಬರ್ತೀರನ ರೀ?
ವಾರ ಬರ್ತದೆ.
ಜಾತಿ ಆದ್ರೆ
ಕಿಲ್ಲ ರೀ.
ಕಿಲಾರಿನ ರೀ ಇದ?
ಹಾಂ ರೀ.
ಹುಡಾಕ ರೂಢ ಅದಾವೇನಲ್ರಿ?
ಹೊಡಕ ಇನ್ನ ಕಲ್ಸ್ಕೋದ್ರಿ.
ಹಾ.
ಹಾಂ, ಇನ್ನ
ವಾರ ಒಂದ್ ಎಷ್ಟ್ ಜೊತೆ ಮಾರ್ತೀರಿ?
ಎಲ್ಲಿ ವಾರ ಒಂದು ಎರಡು ಮೂರ ಎರಡು ಮೂರ ಮಾಡ್ತೇವೆ.
ಎರಡು ಮೂರ ರೀ. ಹಿಂಗ್ ವಾರ ಬರ್ತಿರ್ತೀರ ಒಟ್ಟ?
ವಾರ ಬರ್ತೇವೆ, ಎಲ್ಲ ಸಂಜೆ ತಿರ್ಗತ್ತೇವೆ.
ಯಾವ್ಯಾವ ತೊಗೊಂಬರ್ತೀರಿ?
ಸಾಂಗುಲ್ಲ.
ಇಲ್ರಿ, ಸಂಗುಲ ಮತ್ತೆ ಕಿಲಾರಿ ಎರಡು ತೊಗೊಂಬರ್ತಾರ?
ಹಾಂ, ಎರಡು ತುಂಬ.
ನಂಬರ್ ಹೇಳ್ರಿ ನಿಮ್ದು.
ನಂಬರ್ ಹೇಳ್ರಿ ನಿಮ್ದು.
ನಂಬರ್ ನನಗೆ ಗೊತ್ತಿಲ್ಲ ರೀ, ಅಲ್ಲಿ ಹುಡುಗ ಬರ್ಲಿ ಗೊತ್ತು.
ಹೌದ್ರಿ. ಇದ್ರ ರೇಟ್ ಏನ್ರಿ?
ಇದಕ್ಕೆ 35 ರೀ.
35 ರೀ. ಅಜ್ಜ ನೀನು ನಾ ಇವ ಏನ್ ರೇಟ್ ಹೇಳ್ತಿ ಅಜ್ಜ?
65 ರೀ.
65?
ಹಾಂ ರೀ.
ಯಾವ್ರಿಂದ ಬಂದಿರ ಅಜ್ಜ?
ಇವ ಸಂಕೇಶ್ವರದಿಂದ ರೀ.
ಸಂಕೇಶ್ವರದಿಂದ.
ಹಾಂ ರೀ.
ಹಿಂಗ್ ತೊಗೊಂಬಂದ್ ಮಾರ್ತಾರ ಅಜ್ಜ ನಿಮ್ಮನ್ನ ಇವ?
ಹಾಂ, ನಮ್ಮನ್ನ ರೀ.
ನಿಮ್ಮನ್ನ.
ಹಾಂ.
ಎರಡು ತಿಂಗಳ ಮರಿ ಅಜ್ಜ ಇವ?
ಇವು ಒಂದು ವರ್ಷದ ರೀ.
ಇಲ್ಲ ಬಿಡಿ. 1.5 ವರ್ಷ ಅಜ್ಜ?
ಹಾಂ, ಒಂದು ಏಕೇಕ ವರ್ಷ.
ಹಾ.
ನಂಬರ್ ಗೊತ್ತೈತಿ ಅದು?
ಹಾಂ.
ಅಜ್ಜ ನಂಬರ್ ಫೋನ್ ಯೂಸ್ ಮಾಡ್ತ ಅಜ್ಜ. ಯಾವ್ರಿಂದೇನ?
ಮಾಲ್ದಿನಿ.
ಮಲ್ದಿನಿ.
ಹಾಂ, 1.80.
ಏನ್ ರೇಟ್ ಹೇಳ್ತೀರ ಏನಿಲ್ಲ? 1.80. ನಿಮ್ಮನ್ನ ಏನ್ ಹಿಂಗ್ ತೊಗೊಂಬಂದ್ ಮಾರ್ತೀರೇನ?
ತೊಗೊಂಡ್ ಮಾರ್.
ಇಲ್ಲಿ ಹಿಡಿಲಿ ಅನ್ನ ಕಡೆ. 1.80 ಅಂತ ತೊಗೊಂಬಂದ್ ಮಾರ್ತಾನ. ವಾರ ಬರ್ತಾರೇನ?
ಹಾಂ, ವಾರ ಬರ್ತಾನೆ.
ಇದು ಎಷ್ಟಲ್ಲ ಏನಿದೆ?
ಏನ್ರಿ?
ಇದು ಎಷ್ಟಲ್ಲ ಇದೆ?
ಇದು ಬಾಯ್ ಮಾಡ್ಯಾವ್ರಿ. ಹಾಂ,
ನಂಬರ್ ಇದ್ರ ಕೊಡ.
ನಂಬರ್
ನಂಬರ್ ಏನ?
96 11 7 444 36.
96 11 7 444 36. ಇಂಥ ಎತ್ತುಗಳು ಬೇಕಾದ್ರೆ ಇವ್ರ ವಾರ ಈ ಸಂತೆಗೆ ಬರ್ತಾರ, ಇವ್ರನ್ನ ಸಂಪರ್ಕ ಮಾಡಿ ಆಯ್ತಾ? ಇಲ್ಲೇ ಆಗಲೇ ಹತ್ತುವುದಲ್ಲಿ.
ಅರ್ಧ ಸೌಂದ್ಯ ಬಿಡಿ ಅತ್ತ ಬಿಡಿ.
ಏನ್ ರೇಟ್ ಮುಗ್ದತ್ನ ರೀ? ಮುಗೀತ ರೇಟ್? ಇಲ್ಲ.
ಇದೇವ್ರಿ. ಇಲ್ಲ ಇಲ್ಲ.
1.10 ಹೇಳ್ತಾರಂತ ನೋಡೋದಕ್ಕೆ ಒಂದಕ್ಕನ. ಹಾ, ಅಲ್ಲಿ ಚೆಕ್ ಮಾಡ್ತಾರೆ ಬರ್ರಿ. ಎಷ್ಟಲ್ರಿ? ಏನ್ ರೇಟ ನೀವು?
75.
ಯಾವ್ರಿಂದ ಬಂದಿರಣ್ಣ?
ಉದ್ಗಟ್ಟಿಂದ್ರ.
ಎಷ್ಟು ಹಲ್ಲ?
ಈ ಬಾಯಿ ಮಾಡ್ಯಾವ್ರ.
ಏನ್ ರೈತರ ಏನ್ ಹಿಂಗ್ ತಗೊಂಡ್ ಮಾರ್ತೀರ?
ರೈತರ.
ನಂಬರ್ ಏನ್ ಫೋನ್ ನಂಬರ್?
87 22 75 48 21.
87 22 75 48 ರೀ ಏನ್ ರೇಟ್ ಹೇಳ್ತೀರಿ ಇದು?
1.80.
1.80 ರೀ. ಎಷ್ಟಲ್ರಿ?
6.
ಆರಲ್ರಿ. ಏನ್ ರೈತರ ಏನ್ ರೈತರ.
ರೈತರ.
ಬೆಳವಂಕಿ.
ಹಾಂ.
ಬೆಳವಂಕಿ.
ಏಳಂಕೆ ಎರಡು ತಿಂಗಳು ಅದಾವ?
ಅದ 6 ತಿಂಗಳು ಐತೆ ಅದ.
ಹಾಂ, ಇದು?
ಇದು 5 ತಿಂಗಳು ಐತಿ.
ಅದು?
ಅದು ಒಂದು 5 ತಿಂಗಳದ್ದು ಇದ್ರ.
ಏನು ರೇಟ್ ಹೇಳ್ತೀರಿ?
ಇದಕ್ಕೆ 32 ಹೇಳ್ತಾನೆ.
ಒಂದೊಂದಕ್ಕೆ?
ಹ್ಞೂ.
ಜೋಡಿ ಮ್ಯಾಗಾರ?
ಜೋಡಿ ಆದ್ರೆ 65 ಹೇಳ್ತಾನೆ.
65. ಒಟ್ಟು ಅದಾವ ಮತ್ತೆ ಸಿಗ್ತಾವ?
ಇನ್ನು ಅದಾವ, ಅವು ಅದಾವ.
Mobile number ಹೇಳು.
99 02 56 57 57 56
99 02 56 57 56
65.
65. ಮರ್ತ್ಯಾ?
ಇದು ರೈತರ ಏನ ತೊಗೊಂಬಂದ್ ಮಾರ್ತಾರ?
ವ್ಯಾಪಾರ.
ವಾರ ಬರ್ತೀರನ ಇಲ್ಲಿ?
ಬರ್ತಾನೆ.
ಮತ್ತೆ ಎಲ್ಲಿ ಹೋಗ್ತೀರಿ?
ಮೂಡಿಲೋಕ ಅಣ್ಣ, ಸಂಕೇಶ್ವರ, ರಾಯಬಾಗ.
ಇದು ದನದ ಮಾರುಕಟ್ಟೆ ಒಳಗೆ ಎಲ್ಲಿ ದೊಡ್ಡ ಸಂತೆ ಆಕತಿ?
ಸಂಕೇಶ್ವರ, ಸಂಕೇಶ್ವರ ಇಲ್ಲೂ ಆಕೈತೆ.
ಈ ಕೆರೂರ್ ಅಂತಾರ, ಅಲ್ಲಿ ದೊಡ್ಡದಾಗತ್ತ?
ಅಲ್ಲಿ ಹೋಗಿರ್ತಾನ ಅವ್ರು, ಆಕೈತೆ ಅಲ್ಲೂ.
ಯಜ, ಯಾವ್ರಿಂದ ಬಂದಿರಿ ಯಜ?
ಹ್ಞೂ ರೀ.
ಯಾವ್ರಿಂದ ಯಜ?
ಲೋಕಾಪುರ.
ಇವ್ ನಿಮ್ಮನ್ನ ಯಜ?
ಹೌದು.
ಏನ ರೈತರ ಏನ ದಲ್ಲಾಳಿ ತೊಗೊಂಬಂದ್ ಬಂದ್ ಮಾರ್ತಾರೆ?
ರೈತರು. ಹ್ಞೂ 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 ರೀ.
ರೈತರ ಯಜ? ಇದ ನಿಮ್ದು ಐತ? ಏನ್ ರೇಟ್ ಹೇಳ್ತೀರಿ ಯಜ ಇದಕ್ಕ?
1.50.
ಇವ್ ಎರಡು ಯಜ?
ಹ್ಞೂ.
1.50?
ಹ್ಞೂ.
ಎಷ್ಟಲ್ಲಿ ಯಜ ಇವ?
ಅಲ್ಲಿ ಹಚ್ಚಿಲ್ಲ ರೀ.
ಅಲ್ಲ ಹಚ್ಚಿಲ್ಲ ಏನ?
ಹ್ಞೂ, ನಮ್ಮವ್ರು ಹೋಗ್ಯಾರ ಅಲ್ಲಿ ಚಾ ಕುಡಿಯಾಕ.
ಹೌದಾ?
ಹ್ಞೂ.
ಆಯ್ತು ಆಯ್ತು. ಬಾ.
ಸಿಗ್ತಾವ ಏನ್?
80.
ತಂಬಾಕ್ನ
ಮಾಡ್ಕೊಂಡಿಲ್ಲ.
ಯೂಟ್ಯೂಬ್.